ಹನುಮಂತನಿಗೆ ಆ ಅವಾಜ್ ಬಿಡಲು ಬಂದ ರಜತ್ಗೆ ಸರಿಯಾಗಿ ಉಗಿದಿದ್ದಾನೆ ನಮ್ಮ ಹನುಮಂತ ಅಂತಲೂ ಕೂಡ ಹೇಳ್ಬೋದು. ಹೌದು, ಈಗ ಹನುಮಂತ ಕೊಟ್ಟಿರೋಂಥ ಡೋಸ್ಗೆ ತಲೆ ಕೆಡಿಸ್ಕೊಂಡು ಬಿದ್ದಿದ್ದಾನೆ ಈಗ ನಮ್ಮ ರಜತ್ ಅಂತಲೂ ಕೂಡ ಹೇಳ್ಬೋದು. ಹೌದು, ದೌಲತ್ನಲ್ಲೇ ರಜತ್ ಇದ್ದು ನಾನು ಹೇಳ್ತಾನೆ, ಈ ಜೋಶ್ ಜಾಸ್ತಿ ದಿನ ಇರಲ್ಲ ಕಣಪ್ಪ, ನಾನು ಕೂಡ ಇದೇ ಥರ ಜೋಶಲ್ಲೇ ಬಂದೆ ಒಳಗಡೆ, ಎರಡೇ ದಿನಕ್ಕೆ ಆಡೋಕ್ಕಾಗದೆ ಸುಮ್ಮನೆ ಮುದುರ್ಕೊಂಡು ಕೂತಿದ್ದೀನಿ ಒಂದು ಮೂಲೆಯಲ್ಲಿ. ನೀನು ಅಷ್ಟೇ ಈಗ ತಾನೇ ನಾನ್ ವೆಜ್ಜೆಲ್ಲ ತಿನ್ಕೊಂಡು ಬಂದಿರ್ತೀರ, ಜೋಶಲ್ಲಿ ಹೆಂಗೆ ಆಡ್ತೀಯ ಹುಲಿಯ ನೀನು, ಆಮೇಲೆ ನೀನು ಕೂಡ ಸೈಲೆಂಟ್ ಆಗ್ತೀಯ ಅಂತ ಅಂತ ಹೇಳಿ ಹೇಳ್ತಾನೆ. ಇನ್ನೊಂದು ಕಡೆ ಹನುಮಂತನಿಗೆ ಕೂಡ ರಜತು ಒಂಥರ ಉರ್ಸೋ ರೀತಿಯಲ್ಲೇ ಮಾತಾಡೋಕ್ಕೆ ಹೋಗ್ತಾನೆ. ಹಂಗೆಲ್ಲ ಜಾಸ್ತಿ ಉರ್ಸೋಕ್ಕೆಲ್ಲ ಹೋಗ್ಬೇಡ, ನಾನು ಹಂಗೆಲ್ಲ ಉರ್ಸ್ಕೊಳ್ಳೋನಲ್ಲ, ಈ ಆಟಗಳೆಲ್ಲ ಬೇರೆ ತಿಳ್ಕೊ, ನಾನು ಇಟ್ಕೊಳಕ್ ಹೋಗ್ಬೇಡ, ನಾನು ಹಳ್ಳಿಯವನು, ನಿನ್ನ ಥರ ಟೌನಲ್ಲಿ ಅದು ಇದು ಮೊಬೈಲ್ ಇಟ್ಕೊಂಡು ಬಂದವನಲ್ಲ ನಾನು ಅಂತೇಳಿ ಸರಿಯಾಗಿ ಕೌಂಟ್ರ್ ಕೊಟ್ಟಿದ್ದಾನೆ ಹನುಮಂತ. ಹನುಮಂತ ಕೊಟ್ಟಂಥ ಕೌಂಟ್ರಿಗೆ ರಜತ್ ಇನ್ನೂ ಉರ್ಕೊಂಡು ಕೂತಿದ್ದಾನೆ ಅಂತಲೇ ಹೇಳ್ಬೋದು. ಒಟ್ಟಿಗೆ ಹನುಮಂತ ಮತ್ತು ರಜತ್ ವರ್ಸಸ್ ಬೀಳಂಗೆ ಇಲ್ಲಿ ಕಾಣ್ತಾ ಇದೆ. ಹಾಗೆ ನೀವೇನಂತಾರೆ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ.